ಯುವ ನಾಯಕರಾದ ಹುಸ್ಕೂರು ಮದ್ದೂರಣ್ಣರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಸಮೀಪದಲ್ಲಿರುವ ಆಟದ ಮೈದಾನದಲ್ಲಿ ಗುಡ್ಡಹಟ್ಟಿ ವಾಸು ಮತ್ತು ಕಾಚನಾಯಕನಹಳ್ಳಿ ಕಿರಣ್ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ತಾಲೂಕು ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ಯುವ ನಾಯಕರಾದ ಹುಸ್ಕೂರು ಮದ್ದೂರಣ್ಣ ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಹುಸ್ಕೂರು ಮದ್ದೂರಣ್ಣರವರು ಮಾತನಾಡಿ, ಯುವಕರಿಗೆ ವಿದ್ಯಾಭ್ಯಾಸ ಎಷ್ಟು ಮುಖ್ಯವೋ ಹಾಗೆಯೇ ಕ್ರೀಡೆಯೂ ಸಹ ಅಷ್ಟೇ ಮುಖ್ಯವಾಗಿದ್ದು, ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಪ್ರತಿಯೊಬ್ಬರು ನಿತ್ಯ 1 ಗಂಟೆಗಳ ಕಾಲ ವ್ಯಾಯಾಮ ಮತ್ತು ಕ್ರೀಡೆಯನ್ನು ಆಡಿ ಉತ್ತಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ ಎಂದು ಹೇಳಿದರು. ಇನ್ನು ಯುವ ನಾಯಕರಾದ ಗುಡ್ಡಹಟ್ಟಿ ವಾಸು ಮತ್ತು ಕಾಚನಾಯಕನಹಳ್ಳಿ ಕಿರಣ್ ಕುಮಾರ್ ಉತ್ತಮ ಕೆಲಸ ಮಾಡುತ್ತಿದ್ದು, ಅವರ ಜೊತೆಗೆ ಯಾವಾಗಲೂ ನಾವು ಇರುತ್ತೇವೆ ಎಂದು ಹೇಳಿದರು. ಇನ್ನು ಊಟದ ವ್ಯವಸ್ಥೆ ನೆರಳೂರು ಕಾಂತೇಶ್ ರವರು ಮಾಡಿಕೊಟ್ಟಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಡಿಗಾನಹಳ್ಳಿ ಶಂಕರ್, ಪುನೀತ್ ಪ್ರಸಾದ್, ನೆರಳೂರು ಪಿಲ್ಲಪ್ಪ, ಅರೆಹಳ್ಳಿ ದಿನೇಶ್, ಕೈಗೊಂಡ್ರಹಳ್ಳಿ ಅಪ್ಪಿ, ಪಟಾಸ್ ರವಿ, ಡಿಎಕ್ಸ್ ರಾಜು, ವಕೀಲರಾದ ನಾರಾಯಣಸ್ವಾಮಿ, ಬಾಳಗಾರಹಳ್ಳಿ ರಾಮು, ಮೋಹನ್, ಜಾಕಿ, ಶಶಾಂಕ್, ಸಂತು, ಹರೀಶ್, ಕಿರಣ್, ಮೋಹನ್, ಅಭಿ, ಚಂದನ್ ಮತ್ತು ಕ್ರೀಡಾಪಟುಗಳು ಹಾಗೂ ಗುಡ್ಡಹಟ್ಟಿ ಯುವಕರು ಭಾಗವಹಿಸಿದ್ರು.
ವಿಕೆಟ್ ಧನುಷ್ ಅವರ ವಿಕೆಟ್. ಸೂರ್ಯ.
ಇದು ಮುಂದೆ ಬಾ.
ಎಸಿಸಿ ತಂಡ ಲೈನ್ ಅಪ್. ಸಾರಿ, ಅದೇ ರೀತಿ ಗುಡ್ಡೇಟಿ ತಂಡದ ಎಲ್ಲ ಆಟಗಾರರು.
ಅಲ್ಲಿಂದ ನೀವು ಫೋಟೋ ಬರೋದು.
ಅಣ್ಣಗ್ ಬ್ಯಾಟಿಂಗ್ ಕೊಡ್ರಿ ಅಣ್ಣ, ಒಂದೆರಡು ಬಾಲ್ ಅಣ್ಣ. ಕಿರಣ್ ಅಣ್ಣ, ಬೌಲಿಂಗ್.
ಆಗಲ್ಲ ಬಿಡು. ಹಾ.
ಆಡ್ತಾ ಇರೋ ಬ್ಯಾಟಿಂಗ್ ಟೀಮ್ ಕಡೆಯಿಂದ ಒಬ್ಬ ಆಟ
ಮತ್ತೊಂದು ಸಿಕ್ಸ್ ಸ್ಟ್ರೈಕ್. ಮತ್ತೊಂದು ದೊಡ್ಡ ಹೊಡೆತಕ್ಕೆ ಪ್ರಯತ್ನ ಚೊಕ್ಕಿ. ಮತ್ತೊಂದು ದೊಡ್ಡ ಹೊಡೆತಕ್ಕೆ ಪ್ರಯತ್ನ ಸೀಮಾರೇಖೆ ದಾಟಿ. ಮತ್ತೊಂದು ದೊಡ್ಡ ಹೊಡೆತಕ್ಕೆ ಪ್ರಯತ್ನ, ಕಾದ್ ನೋಡ್ಬೇಕು.
ನೇರವಾಗಿ
ತಂಡಕ್ಕೆ ಒಂದು ರನ್ ಸೇರ್ಪಡೆ.
ಅತ್ಯುತ್ತಮವಾದ ಬೌಲಿಂಗ್ ಪ್ರದರ್ಶನ ಚುಕ್ಕಿ ಎಸ್ ಎನ್. ಅತ್ಯುತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಮೋಹನ್ ಬಾಬಿ ಅವರ ಕಡೆಯಿಂದ. ತೀರ್ಪುಗಾರರು ನೋ ಬಾಲ್ ಅಂತ ತೀರ್ಮಾನ ನೀಡಿದ್ದಾರೆ.
No ball Umpire.
no. ಕಳೆದ ಬಾಲ್ನಲ್ಲಿ ನೋ ಬಾಲ್.
ಯುವ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು, ಯುವಕರ ಆಶಾಕಿರಣ ಆದಂತಹ ಪುನೀತ್ ಅಣ್ಣ ಅವರಿಗೆ ಬೀಳ್ಕೊಡುಗೆ. ಭರ್ಜರಿ ಹೊಡೆತ, ಹೊಡೆತಕ್ಕೆ ಉತ್ತಮವಾದ ಹೊಡೆತ, ಕ್ಯಾಚ್. ದಯವಿಟ್ಟು RCB ಅವ್ರ ಸೈಡ್ ಬರ್ರ. ಹ್ಯಾಟ್ರಿಕ್, ಮೊದಲ ಹ್ಯಾಟ್ರಿಕ್ ಪಡೆದ ಬೌಲರ್ ಯಶು. ಉತ್ತಮ ಥ್ರೋ, ಅಗಲವಾದ ಎಸೆತ.
RCB ತಂಡ ಬೌಲಿಂಗ್ ಆಯ್ಕೆ ಮಾಡಿದೆ. ಮತ್ತೊಂದು ಚುಕ್ಕಿ ಎಸೆತ.
ಸರಿ, ಕರೆಕ್ಟ್ ಕೇಳಿದ್ಯಾ?
ಗಾಳಿಯಲ್ಲಿ ಚೆಂಡು, ಸೀಮಾರೇಖೆ ಹೊರಗಡೆ ಚೆಂಡು, ಸಿಕ್ಸ್. ಚುಕ್ಕಿ ಎಸೆತ.
ಆಮೇಲೆ ಅಂತ ಕಾರಣ ಬಿಸಿ ಬಂದೈತೆ.
It's no ball. ಮುಂದಿನ
ಅಲ್ಲೇ ಮ್ಯಾಚ್ ನ ಮುಗಿಸ್ತಾ ಇದ್ದಾರೆ.
ಸಲ್ಲನ್ ಜಾರ್ಕೊಂಡು ಹೋಗ್ತಿಲ್ಲ.
ಮತ್ತೊಂದು ಹೊಡೆತ, ಫೋರ್. ಓ, ಮತ್ತೊಂದು ಹೊಡೆತ, ಉತ್ತಮ ಕ್ಷೇತ್ರ ರಕ್ಷಣೆ.
ಯೂನಿಸ್ ಅವರಿಂದ ನಾವು ಉತ್ತಮ ಹೊಡೆತ, ಹೊಡೆತಕ್ಕೆ ಉತ್ತಮ ಹಿಡಿತ. ನೋಡ್ಬೇಕೇನಾಗಿದೆ ಅಂತ.
ಏನಿವತ್ತು ಕ್ರಿಕೆಟ್ ಪಂದ್ಯಾವಳಿ
ಕ್ರಿಕೆಟ್ ಪಂದ್ಯಗಳನ್ನು ಮಾಡ್ತಾ ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಾರಿ ಕಿರಣ್ ಇವರೆಲ್ಲ ಸೇರಿ ನಮ್ಮ ಫೋಟೋ ಸಹ ಫ್ಲೆಕ್ಸ್ ಹಾಕ್ಬಿಟ್ಟು ಮಾಡ್ತಾಯಿದ್ದಾರೆ. ಅವರೇ ಎಲ್ಲ ಸಂಘಟನೆ ಮಾಡಿ ಮಾಡ್ತಾಯಿದ್ದಾರೆ ಕ್ರಿಕೆಟು. ಈ ಬೇಸಿಗೆಯಲ್ಲಿ ಒಂದು ಕ್ರಿಕೆಟು, ಆ ಸ್ಪೋರ್ಟ್ಸು ಯುವಕರಿಗೆ ಒಂದು ಒಳ್ಳೆಯ ಗೇಮೇ ಅಂತ ಹೇಳ್ಬೋದು. ಆಟ ಆಡಬೇಕು, ಮಕ್ಕಳಿಗೆ ಒಂದು ನಾಲೆಡ್ಜ್ ಬರಬೇಕಂದ್ರೆ, ದೇಹ ಒಂದು ಗಟ್ಟಿಮುಟ್ಟಿಯಾಗಿರ್ಬೇಕಂದ್ರೆ ಈ ಸ್ಪೋರ್ಟ್ಸುಗಳು ನಮಗೆ ಇಂಪಾರ್ಟೆಂಟ್. ನಾವು ಎಷ್ಟು ಎಜುಕೇಷನ್ನು, ವಿದ್ಯಾಭ್ಯಾಸ ನಮಗೆ ಎಷ್ಟು ಪ್ರಾಮುಖ್ಯವೋ ಅಷ್ಟೇ ನಮಗೆ ಸ್ಪೋರ್ಟ್ಸು ಅಷ್ಟೇ ಮುಖ್ಯ ನಮಗೆ. ಹಾಗಾಗಿ ಈ ಬೇಸಿಗೆ ಕಾಲದಲ್ಲಿ, ಬೇಸಿಗೆ ಬಂದಾಗ ನಮ್ಮ ವಾಸು 4ನೇ ವರ್ಷದ ಕ್ರಿಕೆಟ್ ಪಂದ್ಯವನ್ನು ಆಯೋಜಿಸಿದ್ದಾನೆ. ಅದನ್ನು ಈ ವರ್ಷ ವಿಶೇಷವಾಗಿ ನಾನು ಹುಟ್ಟು 50ನೇ ವರ್ಷ ಹುಟ್ಟು ಬಂದ್ಬಿಟ್ಟು ಅದನ್ನು ಬಿಂಬಿಸ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ, ಅದರಲ್ಲಿ ವಿಶೇಷ ಏನಿಲ್ಲ. ಕಿರಣ್ ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ, ಮಾಡಲಿ, ಒಳ್ಳೆಯದಾಗಲಿ.
ಸರ್, ತಾಲೂಕಿನ ಯುವಕರಿಗೆ ಏನು ಹೇಳ್ತೀರಾ ಸರ್?
ತಾಲೂಕಿನ ಯುವಕರಿಗೆ ಆರೋಗ್ಯ ಮುಖ್ಯವಾಗಿ, ಆರೋಗ್ಯ, ವಿದ್ಯಾಭ್ಯಾಸ ಚೆನ್ನಾಗಿರಲಿ. ಬೇರೆ ಚಟಗಳಲ್ಲಿ ಹೋಗೋಕ್ಕಿಂತ ಒಂದು ಸ್ಪೋರ್ಟ್ಸ್ ಆಡಬೇಕು. ನಾವು ಬೇರೆ ಚಟ ಅಭ್ಯಾಸ ಮಾಡಿದಾಗ ಸ್ಪೋರ್ಟ್ಸ್ ಆಡೋಕ್ಕಾಗಲ್ಲ. ಅವರ ಆಟ ಬಿಟ್ಟು ಬೇರೆ ಚಟದಲ್ಲಿ ರೂಢಿ ಮಾಡ್ಕೊಂಡಾಗ ಅವ್ರಿಗೆ ಅಭ್ಯಾಸ ಆಗ್ತದೆ, ಗೊತ್ತಾಗ್ತದೆ, ಅವ್ರ ಎಕ್ಸ್ಪೀರಿಯನ್ಸ್ ಆಗ್ತದೆ, ನಾವು ಎಲ್ಲಿದ್ದೀವಿ ನಾವು ಅಂತ ಗೊತ್ತಾಗ್ತದೆ. ಸ್ಪೋರ್ಟ್ಸಿಗೆ ಫಸ್ಟ್ ಪ್ರಾಮುಖ್ಯತೆ ಕೊಡಬೇಕು. ಎಲ್ಲ ಮಕ್ಕಳಿಗೆ ಆರೋಗ್ಯವಾಗಿರ್ಬೇಕಂದ್ರೆ ಸ್ಪೋರ್ಟ್ಸು, ಯಾವುದೇ ಒಂದು ಸ್ಪೋರ್ಟ್ಸು, ಕಬಡ್ಡಿ ಆಗ್ಬೋದು, ವಾಲಿಬಾಲ್ ಆಗ್ಬೋದು, ಕ್ರಿಕೆಟ್ ಆಗ್ಬೋದು, ಸೊ ಆಟ ಅವ್ರಿಗೆ ಪ್ರಾಮುಖ್ಯತೆ ಕೊಡಬೇಕು ಅವ್ರಿಗೆ, ಅದನ್ನ ನಾನು ಕೇಳ್ಕೊತೀನಿ.
ನಿಮ್ಮ ಸಹಕಾರ ಯಾವಾಗ ಇರ್ತದೆ ಸರ್ ಯುವಕರಿಗೆ?
ನನ್ನ ಸಹಕಾರ ಯಾವಾಗೂ ಇರ್ತದೆ. ನಮಗೆ ಅವರು ಸಹಕಾರ ಮಾಡ್ತಾರೆ, ನಾನು ಅವ್ರಿಗೆ ಸಹಕಾರ ಮಾಡ್ತೀನಿ. ನನಗೆ ಬೇರೆ ಟೈಮಲ್ಲಿ ಅವ್ರು ನನ್ನ ಬೆನ್ನೆಲುಬಾಗಿ ನಿಂತು ನನ್ನ ಕಷ್ಟ ಸುಖಗಳಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಅದೇ ರೀತಿ ನಾವು ಅವ್ರು ಸ್ಪೋರ್ಟ್ಸ್ ಮಾಡಿದಾಗ ನನ್ನ ಕೈಲಾಗದು ನಾನು ನನ್ನ ಕೈಲಾಗದ ಮಟ್ಟಿಗೆ ನಾನು ಅವ್ರ ಸಹಾಯ ನೀಡ್ತೀನಿ.
ಆಯೋಜಿಸ್ತಾ ಇದ್ದಾರೆ. ನಮ್ಮ ಹುಸ್ಕೂರು ಮದ್ದೂರಣ್ಣ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಗುಡ್ಡೇಟಿ ವಾಸು ಹಾಗೂ ನಮ್ಮ ಬಳಗಾನಹಳ್ಳಿ ರಾಮು ಅವ್ರ ತಂಡದವರೆಲ್ಲ ಸೇರಿಕೊಂಡು ಒಂದು ಯೂತ್ಸು ಎಲ್ಲ ಸೇರಿ ಒಂದು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಯಶಸ್ವಿ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲರಿಗೂ, ಎಲ್ಲ ತಂಡದವ್ರಿಗೂ ಆಲ್ the best ಹೇಳ್ತಾ, ಎಲ್ಲರೂ ಚೆನ್ನಾಗಿ ಆಡಿರಿ. ಇದೇ ಥರ ಪ್ರತಿಯೊಂದು ಅಲ್ಲಿ ಇಲ್ಲಿ ಹೋಗಿ ಟೈಮ್ ವೇಸ್ಟ್ ಮಾಡೋ ಬದಲು ಇಲ್ಲಿ ಒಂದು ಒಳ್ಳೆಯ ಗ್ರೂಪಾಗಿ ಎಲ್ಲರನ್ನೂ ನಮ್ಮ ತಾಲೂಕವ್ರನ್ನೆಲ್ಲ ಸೇರಿಸಿ ಒಂದು ಒಳ್ಳೆ ತಂಡ ಒಂದು ಕ್ರಿಕೆಟ್ ಆಟನ ಆಡಿಸ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಏನೇ ನನ್ನ ಕಡೆಯಿಂದ ಸಪೋರ್ಟ್ ಇದ್ರೂ ಮುಂದಕ್ಕೆ ಅವ್ರು ಏನೇ ಕೇಳಿದ್ರು ನಾನು ಮಾಡೋಕ್ಕೆ ಇರ್ತೀನಿ. ಮದ್ದೂರಣ್ಣಂಗೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಹೇಳ್ತಾ ಆಲ್ the.
ಇವತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಮದ್ದೂರಣ್ಣವರ ಹುಟ್ಟುಹಬ್ಬದ 50ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಗುಡ್ಡಟ್ಟಿ ಜೈ ಭೀಮ್ ಯೂತ್ ಕ್ರಿಕೆಟರ್ಸ್ ವತಿಯಿಂದ ನಮ್ಮ ವಾಸುರವರು ಉತ್ತಮವಾದ ಕ್ರೀಡಾಕೂಟವನ್ನು, ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದ್ದಾರೆ ನೆರಳೂರಿನಲ್ಲಿ. ಇವತ್ತು ಮೊದಲನೇದಾಗಿ ನಮಗೆ ನಮ್ಮ ನಾಯಕರಾದ ಮದ್ದೂರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಅವರು ನಮ್ಮ ಆನೇಕಲ್ ತಾಲೂಕಿನಾದ್ಯಂತ ವಿಶೇಷವಾಗಿ ಹೆಚ್ಚಿನ ಅಭಿಮಾನಿಗಳನ್ನ ಹೊಂದಿರುವಂಥ ನಾಯಕರು. ಯಾವತ್ತೂ ಇನ್ನೊಬ್ಬ ನಾಯಕರುಗಳನ್ನ ಹುಟ್ಟುಹಾಕುವಂಥ ಅಂತ ಗುಣ ಇರುವಂಥ ಒಂದು ನಾಯಕರಾಗಿರೋದ್ರಿಂದ ಅವ್ರಿಗೆ ಅವ್ರ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕಿನಾದ್ಯಂತ ಕ್ರಿಕೆಟ್ ಪಂದ್ಯಾವಳಿಗಳಾಗಲಿ, ರಕ್ತದಾನ ಶಿಬಿರ ಆಗಲಿ, ಕಲಾ ಪೋಷಣೆ ಆಗಲಿ, ಅವರ ಹುಟ್ಟುಹಬ್ಬದ ಅಂಗವಾಗಿ ಅವ್ರು ಮಾಡದಿದ್ರೂ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾರೆ. ಅದಕ್ಕೆ ಕಾರಣ ಏನಂದರೆ, ಅವರು ಬೇರೆ ದಿನಗಳಲ್ಲಿ ಜನಗಳನ್ನ ಕಾಯ್ಕೊಂಡೋಗೋ ರೀತಿ, ಅವರು ಏನೇ ಇರಲಿ, ಅವರು ಯಾವುದೇ ಹಳ್ಳಿ ಆಗಲಿ, ಹುಡುಗರು ಅಂತ ಬಂದಾಗ ಅವ್ರ ಕೈಲಾದ ಸಹಾಯ, ಅವ್ರ ಜೊತೆಗೆ ನಿಂತು ಎಲ್ಲ ವಿಚಾರಗಳಲ್ಲೂ ನಿಂತಿರ್ತಾರೆ. ಆ ಕಾರಣಕ್ಕೋಸ್ಕರ ಯುವಕರು ಸಹ ಅವ್ರಿಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಕಡೆ ಸೇರ್ತಾರೆ. ಇವತ್ತು ನಮ್ಮ ವಾಸುರವರು ಮತ್ತು ಗುಡ್ಡಟ್ಟಿ ಯುವಕ ತಂಡ ಉತ್ತಮ ರೀತಿಯಾದಂಥ ಕ್ರೀಡಾಕೂಟಗಳನ್ನ ಆಯೋಜಿಸಿದ್ದಾರೆ. ಅವ್ರಿಗೂ ಸಹ ವಿಶೇಷವಾಗಿ ವಾಸು ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಡಾಕ್ಟರ್ ಮದ್ದೂರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇನೆ. ಈ ಕೂಟಕ್ಕೆಲ್ಲ ಆಗಮಿಸಿದ 12 ತಂಡಗಳಿಗೂ ವಂದನೆಗಳು ಮತ್ತು ಅವರ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
ಏನು ಮದ್ದೂರಣ್ಣವರ 50ನೇ ವರ್ಷದ ಹುಟ್ಟುಹಬ್ಬಕ್ಕೆ ಇವತ್ತು ವಾಸು ಮತ್ತು ಕಿರಣ್ ಅವರು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಈ ಸಮಸ್ತ ಯುವಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇದು ಇತ್ತೀಚಿನ ದಿನಗಳಲ್ಲಿ ಕ್ರೀಡೆಯು ನಮ್ಮ ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿದೆ. ಫಿಟ್ನೆಸ್ ಇದ್ದರೆ ಏನಾದರೂ ಮಾಡ್ಬೋದು. ಆದ್ದರಿಂದ ಪ್ರತಿಯೊಬ್ಬರು ಕ್ರೀಡೆಗಳ ಹತ್ರ ಒಲವು ತೋರಿಸಿ ಅವರ ದೈಹಿಕವಾಗಿ ಸದೃಢರಾಗಿರ್ಬೇಕಂತ ಈ ಮೂಲಕ ಕೋರ್ಕೊಳ್ತೀನಿ. ಮತ್ತೊಮ್ಮೆ ಹುಸ್ಕೂರು ಮದ್ದೂರಣ್ಣಗೆ 50 ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ.
ಏನು ಕ್ರೀಡೆಗಳು ಯುವಜನ ಒಳ್ಳೆಯ ಉತ್ಸಾಹಕ್ಕಾಗಿ ಇವತ್ತು ನಮ್ಮ ಇಡೀ ಭಾರತ ದೇಶ ಕ್ರೀಡೆಯಲ್ಲಿ ಕ್ರಿಕೆಟ್ ಹೆಚ್ಚಿನ ಒಂದು ಒತ್ತು ಕೊಡ್ತಾ ಇದ್ದಾರೆ. ಅದಕ್ಕೆ ಯುವಕರು ಹೆಚ್ಚು ಆಗಿ ಬಹಳ ಚೆನ್ನಾಗಿ ಇದನ್ನು ಉತ್ತೇಜನ ಮಾಡಿ, ಇನ್ನು ಈ ಹಿಂದಿನ ಪೀಳಿಗೆಗೆ ಹುಡುಗರನ್ನ ಉತ್ತೇಜನ ಮಾಡಿ ಮುಂದೆ ಚೆನ್ನಾಗಿ ಆಡಲಿ. ಎಲ್ಲರೂ ಇದೇ ಕ್ರೀಡೆಗಳನ್ನ ಹೆಚ್ಚೆಚ್ಚಾಗಿ ಆಡಿ ಮೈ ಮತ್ತು ಶಕ್ತಿ ವ್ಯಾಯಾಮ ಚೆನ್ನಾಗಿ ಆಗುತ್ತೆ, ದೇಹದ ಬಗ್ಗೆ ಕಡ ಗಮನ ಚೆನ್ನಾಗಿರ್ತದೆ ಅಂಥೇಳಿ ನನ್ನನ್ನು ಕರೆದು ಇಲ್ಲಿ ಮಾತನಾಡೋ ಅವಕಾಶ ಮಾಡಿಕೊಟ್ಟೆ ಎಲ್ರಿಗೂ ವಂದನೆ ಮಾಡ್ತಾ, ಎಲ್ಲರೂ ಚೆನ್ನಾಗಿ ಕ್ರಿಕೆಟ್ ಆಡಿ ಉತ್ತಮವಾಗಿ ಎಲ್ಲರೂ ಗೆಲ್ಲೋದು ಒಬ್ಬರೇ, ಚೆನ್ನಾಗಿ ಗೆಲ್ಲರಿ. ನಾಳೆ ಇವತ್ತು ಸೋತವರು ನಾಳೆ ಗೆಲ್ಬೋದು, ಅದನ್ನು ಮನದಲ್ಲಿಟ್ಕೊಂಡು ಯಾರು ಬೇಜಾರು ಮಾಡ್ದಿರ ಚೆನ್ನಾಗಿ ಕ್ರಿಕೆಟ್ ಆಡಲಿ ಅಂತ ಹಾರೈಸ್ತಾ ಇದ್ದೀನಿ.